ಎಲ್ರಿಗೂ ನಮಸ್ಕಾರ. Primanu T V Kannada YouTube ಚಾನಲ್ಗೆ ನಿಮ್ಮೆಲ್ರಿಗೂ ಕೂಡ ಸ್ವಾಗತ. ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ಶೈಕ್ಷಣಿಕ ಮನೋವಿಜ್ಞಾನ ಸೈಕಾಲಜಿಗೆ ಸಂಬಂಧಪಟ್ಟ ಹಾಗೆ ಒಂದು ಮಾದರಿ ಪ್ರಶ್ನೆ ಪತ್ರಿಕೆಯನ್ನು ನಿಮಗೋಸ್ಕರ ತಗೊಂಡು ಬಂದಿದ್ದೀನಿ. ಯಾರೆಲ್ಲ ಈ ಒಂದು ವಿಡಿಯೋನ ನೋಡ್ತಾ ಇದ್ದೀರಾ, ಖಂಡಿತವಾಗ್ಲೂ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಜೊತೆಗೆ ಎಲ್ಲೂ ಕೂಡ ಸ್ಕಿಪ್ ಮಾಡದೆ ಪೂರ್ತಿ ವಿಡಿಯೋನ ನೋಡಿ. ಒಳ್ಳೊಳ್ಳೆ ಪ್ರಶ್ನೆಗಳನ್ನು ಈ ಒಂದು ವಿಡಿಯೋ ಒಳಗೊಂಡಿರುತ್ತೆ. ನಿಮಗೆ ಮುಂದೆ ಬರುವಂತಹ TET ಪರೀಕ್ಷೆ ಆಗಿರ್ಬೋದು, HSTR ಹಾಗೆಯೇ G P S T R ಪರೀಕ್ಷೆಗಳಿಗೆ ಬಹಳನೇ ಅನುಕೂಲ ಆಗುತ್ತೆ. ಸೊ ಹಾಗಾಗಿ ಎಲ್ಲೂ ಕೂಡ ಸ್ಕಿಪ್ ಮಾಡೋದಕ್ಕೆ ಹೋಗಬೇಡಿ. ಸೊ ಬನ್ನಿ, ಜಾಸ್ತಿ ತಡ ಮಾಡೋದು ಬೇಡ, ಆದಷ್ಟು ಬೇಗ ಇವತ್ತಿನ ವಿಡಿಯೋದ ಮೊದಲನೇ ಪ್ರಶ್ನೆ ಏನಿದೆ ಅಂತ ನೋಡ್ಕೊಂಬರೋಣ. ಸ್ನೇಹಿತರೆ, ಮೊದಲನೇ ಪ್ರಶ್ನೆ ನೋಡಿ ಇಲ್ಲಿ, ಸಸ್ತನಿ ಎಂಬ ಪರಿಕಲ್ಪನೆಯನ್ನ ಬೋಧಿಸಿದ ನಂತರವೂ ಮಗು ತಿಮಿಂಗಿಲ ಒಂದು ಸಸ್ತನಿ ಎಂಬುದನ್ನು ಗುರುತಿಸಲು ವಿಫಲವಾದರೆ ಆ ಮಗು ಡ್ಯಾಶ್ ಮಾಡುತ್ತಿದೆ ಅನ್ನೋದು ಪ್ರಶ್ನೆ. ಸೊ ನಾವು ಸಸ್ತನಿ ಅನ್ನುವಂತಹ ಒಂದು ಕಾನ್ಸೆಪ್ಟನ್ನು ಮ ಏನು ಸ್ಕೂಲ್ಗಳಲ್ಲಿ ಕ ಶಾಲೆಗಳಲ್ಲಿ ಬೋಧಿಸಿದ ನಂತರನೂ ಕೂಡ ಆ ಮಗು ತಿಮಿಂಗಿಲ ಒಂದು ಸಸ್ತನಿ ಅಂತ ಐಡೆಂಟಿಫೈ ಮಾಡೋದ್ರಲ್ಲಿ ಫೇಲ್ಯೂರ್ ಆದರೆ ಆ ಮಗು ಡ್ಯಾಶ್ ಮಾಡ್ತಾ ಇದೆ ಅಂತ ಪ್ರಶ್ನೆ. ಸೊ ಆಯ್ಕೆಗಳನ್ನು ನೋಡೋದಾದರೆ ಅತಿಯಾದ ಸಾಮಾನ್ಯೀಕರಣ, ಅಪೂರ್ಣ ಸಾಮಾನ್ಯೀಕರಣ, ಹೊಂದಿಕೊಳ್ಳುವಲ್ಲಿಯ ವಿಫಲತೆ, ಸಮಗ್ರತೆಯನ್ನು ಗುರುತಿಸುವಲ್ಲಿ ವಿಫಲತೆ ಅಂತ ಇದೆ. ಸೊ ಸರಿಯಾಗಿರುವಂತಹ ಉತ್ತರ ಏನು ಹಾಗಾದರೆ ಆಪ್ಷನ್ ಒಂದು, ಎರಡು, ಮೂರು, ನಾಲ್ಕು ಆಯ್ಕೆಗಳಲ್ಲಿ ಎರಡನೇ ಆಯ್ಕೆ ಅಪೂರ್ಣ ಸಾಮಾನ್ಯೀಕರಣ ಅನ್ನೋದು ಸರಿಯಾದ ಉತ್ತರ ಆಗಿರುತ್ತೆ. ಸೊ ಅಪೂರ್ಣ ಸಾಮಾನ್ಯೀಕರಣ ಅನ್ನುವಂಥ ಈ ಒಂದು ವರ್ಗವನ್ನು ಸೀಮಿತವಾಗಿ ಅನ್ವಯಿಸುವುದು ಎಲ್ಲ ಸಸ್ತನಿಗಳಿಗೆ ಅನ್ವಯಿಸದೇ ಇರಬಹುದು. ಸೊ ಹಾಗಾಗಿ ಇಲ್ಲಿ ಅಪೂರ್ಣ ಸಾಮಾನ್ಯೀಕರಣ ಅನ್ನೋದು ಸರಿಯಾಗಿರುವಂತಹ ಉತ್ತರ ಆಗುತ್ತೆ. ಇನ್ನು ಎರಡನೇ ಒಂದು ಪ್ರಶ್ನೆ ನೋಡಿ, ಚಲನಕ್ರಿಯಾ ವಿಕಾಸವು ತನ್ನ ಪ್ರಮುಖವಾದ ಮನೋವೈಜ್ಞಾನಿಕ ಮಹತ್ವವನ್ನು ಈ ಕೆಳಗಿನ ಕೆಳಗಿನದರಿಂದ ಪಡೆಯುತ್ತದೆ ಅಂತ ಇದೆ. ಸೊ ಪ್ರಶ್ನೆ ಇನ್ನೊಂದ್ಸಲ ನೋಡಿ, ಚಲನಕ್ರಿಯಾ ವಿಕಾಸವು ತನ್ನ ಪ್ರಮುಖವಾದ ಮನೋವೈಜ್ಞಾನಿಕ ಮಹತ್ವವನ್ನು ಈ ಕೆಳಗಿನದರಿಂದ ಪಡೆಯುತ್ತದೆ ಅಂತ ಪ್ರಶ್ನೆ. ಸೊ ಇದಕ್ಕೆ ಸರಿಯಾಗಿರುವಂತಹ ಉತ್ತರ ಏನು ಹಾಗಾದರೆ ಆಯ್ಕೆಗಳನ್ನು ನೋಡೋಣ. ದೈಹಿಕ ಆರೋಗ್ಯ ಹಾಗೂ ಸುರಕ್ಷತೆಯನ್ನು ಒದಗಿಸೋದ್ರಿಂದ, ಚಲನಕ್ರಿಯೆಯ ಸಮರ್ಥತೆ ಹೆಚ್ಚೋದ್ರಿಂದ, ಸಮವಯಸ್ಕರಲ್ಲಿ ಸಾಮಾಜಿಕ ಸ್ವೀಕಾರವನ್ನು ಹೆಚ್ಚಿಸುವುದರಿಂದ, ಆತ್ಮಕಲ್ಪನೆಯಲ್ಲಿ ಆತ್ಮಕಲ್ಪನೆಯನ್ನು ಮೂಡಿಸೋದ್ರಿಂದ ಅಂತ ಇದೆ. ಸೊ ಏನಿರ್ಬೋದು ಹಾಗಾದರೆ ಈ ಒಂದು ಪ್ರಶ್ನೆಗೆ ಸರಿಯಾದ ಉತ್ತರ ಅಂತ ಹೇಳಿದ್ರೆ ಆಪ್ಷನ್ ಎರಡು, ಚಲನಕ್ರಿಯೆಯ ಸಮರ್ಥೆ ಸಮರ್ಥತೆ ಹೆಚ್ಚೋದ್ರಿಂದ ಏನಾಗುತ್ತೆ ಅಂತಂದರೆ ಚಲನಕ್ರಿಯೆಯ ವಿಕಾಸ ತನ್ನ ಪ್ರಮುಖವಾಗಿರುವಂತಹ ಒಂದು ಮನೋವೈಜ್ಞಾನಿಕ ಮಹತ್ವವನ್ನು ಪಡ್ಕೊಳ್ತಾ ಇದೆ ಅನ್ನೋದು ಸರಿಯಾದ ಆನ್ಸರ್ ಆಗುತ್ತೆ. ಮೂರನೇ ಒಂದು ಪ್ರಶ್ನೆ ಅಂದರೆ ಹದಿನೆಂಟನೇ ಪ್ರಶ್ನೆ, ಭಾವನಾತ್ಮಕ ಪರಿಪಕ್ವತೆಯು ಅತ್ಯಂತ ವಾಸ್ತವಿಕ ಅರ್ಥದಲ್ಲಿ ಈ ಕೆಳಗಿನದಕ್ಕೆ ಸಮಾನವಾಗಿರುತ್ತದೆ ಅಂತ ಪ್ರಶ್ನೆ ಕೇಳಿದ್ದಾರೆ. ಸೊ ಇದಕ್ಕೆ ಸರಿಯಾದಂತಹ ಉತ್ತರವನ್ನು ನೋಡೋದಕ್ಕಿಂತ ಮುಂಚೆ ಆಯ್ಕೆಗಳನ್ನು ಓದ್ತಾ ಹೋಗ್ತೀನಿ ನೋಡಿ. ಆತ್ಮ ವಾಸ್ತವೀಕರಣ ಕ್ರಿಯೆಗೆ, ಬಲಶಾಲಿ ಭಾವೋದ್ವೇಗಗಳಿಂದ ಬಿಡುಗಡೆ, ಮಾನವ ಕುಲದ ಪ್ರೀತಿಗೆ, ಭಾವೋದ್ವೇಗಕ್ಕೆ ಒಳಗಾಗುವುದನ್ನು ನಿಯಂತ್ರಿಸುವುದಕ್ಕೆ ಅಂತ ಇದೆ. ಸೊ ಪ್ರಶ್ನೆ ಇನ್ನೊಂದ್ಸಲ ನೋಡೋಣ. ಭಾವನಾತ್ಮಕ ಪರಿಪಕ್ವತೆಯು ಅತ್ಯಂತ ವಾಸ್ತವಿಕ ಅರ್ಥದಲ್ಲಿ ಈ ಕೆಳಗಿನದಕ್ಕೆ ಸಮಾನಾಗಿರುತ್ತದೆ ಅಂತ ಪ್ರಶ್ನೆ. ಸೊ ಅದಕ್ಕೆ ಸರಿಯಾಗಿರುವಂತಹ ಉತ್ತರ ಏನಪ್ಪಾ ಅಂತ ಹೇಳಿದ್ರೆ ಆಪ್ಷನ್ ಒಂದು ಅಥವಾ ಆಯ್ಕೆ ಒಂದು, ಆತ್ಮ ವಾಸ್ತವೀಕರಣ ಕ್ರಿಯೆಗೆ ಅನ್ನೋದು ಸರಿಯಾದಂತಹ ಉತ್ತರ ಆಗಿರುತ್ತೆ. ಇನ್ನು ಮುಂದಿನ ಒಂದು ಪ್ರಶ್ನೆ, ಹತ್ತೊಂಬತ್ತನೇ ಪ್ರಶ್ನೆ ನೋಡಿ. ಈ ಕೆಳಗಿನ ರೀತಿಯ ಮಗು ಪೋಷಣಾ ವಿಧಾನದಿಂದ ಸಾಮಾಜೀಕರಣವನ್ನ ಉನ್ನತವಾಗಿ ಸಾಧಿಸಬಹುದು ಅಂತ ಪ್ರಶ್ನೆ ಇದೆ. ಸೊ ಯಾವ ರೀತಿಯಾಗಿ ಮಗುವಿನ ಪೋಷಣಾ ವಿಧಾನ, ಮಗುವಿನ ಪೋಷಣೆಯನ್ನ ಮಾಡೋದ್ರಿಂದ ಸಾಮಾಜೀಕರಣವನ್ನ ಉನ್ನತವಾಗಿ ಸಾಧಿಸಬಹುದು ಅನ್ನೋದು ಪ್ರಶ್ನೆ. ಸೊ ಬೇಡಿಕೆ ಆಧಾರಿತ ವಿಧಾನದಿಂದ, ಪ್ರೀತಿ ಆಧಾರಿತ ವಿಧಾನದಿಂದ, ವಸ್ತು ಆಧಾರಿತ ವಿಧಾನದಿಂದ, ಪಾಲಕರ ಆಧಾರಿತ ವಿಧಾನದಿಂದ ಅಂತ ಇದೆ. ಸರಿಯಾದ ಉತ್ತರ ಏನು? ಇದು ಬಹಳ ಈಸಿ ಪ್ರಶ್ನೆ. ಆಪ್ಷನ್ ಎರಡು, ಪ್ರೀತಿ ಆಧಾರಿತ ವಿಧಾನದಿಂದ ಸಾಮಾಜೀಕರಣವನ್ನು ಉನ್ನತವಾಗಿ ಸಾಧಿಸಬಹುದು ಅನ್ನೋದು ಸರಿಯಾಗಿರುವಂತಹ ಉತ್ತರ ಆಗಿರುತ್ತೆ. ಇನ್ನು ಮುಂದಿನ ಒಂದು ಪ್ರಶ್ನೆ, ಇಪ್ಪತ್ತನೇ ಒಂದು ಪ್ರಶ್ನೆ ನೋಡಿ. ಇತ್ತೀಚಿನ ಮನೋವಿಜ್ಞಾನಿಗಳು ನಾಯಕರನ್ನ ಈ ರೀತಿಯಾಗಿ ಪರಿಗಣಿಸುತ್ತಾರೆ ಅಂತ ಇದೆ. ಸೊ ರೀಸೆಂಟಾಗಿ ಬಂದಂತಹ ಸೈಕಾಲಜಿಸ್ಟ್ ಏನಿದ್ದಾರೆ, ಆ ನಾಯಕರನ್ನ ಈ ರೀತಿಯಾಗಿ ಪರಿಗಣನೆ ಮಾಡ್ತಾರೆ, ಕನ್ಸಿಡರ್ ಮಾಡ್ತಾರೆ ಅಂತ. ಯಾವ ರೀತಿಯಾಗಿ ನೋಡಿ, ನಾಯಕನು ಗುಂಪಿನ ಅವಶ್ಯಕತೆಗಳಿಗೆ ಹೋರಾಡುತ್ತಿರುತ್ತಾನೆ, ನಾಯಕನು ತನ್ನ ಸ್ವಾರ್ಥ ಸಾಧಿಸಲು ಗುಂಪನ್ನು ದುರುಪಯೋಗಪಡಿಸಿಕೊಳ್ಳುತ್ತಾನೆ, ನಾಯಕನು ಗುಂಪಿನ ಸದಸ್ಯರಲ್ಲಿ ಪ್ರಖ್ಯಾತಿಯನ್ನ ಹೊಂದಿರುತ್ತಾನೆ, ನಾಯಕನು ಸಾಮಾಜಿಕ ಸೂಕ್ಷ್ಮತೆಯನ್ನ ಹೊಂದಿರುತ್ತಾನೆ ಅನ್ನೋದು ಆಯ್ಕೆ. ಏನಿರ್ಬೋದು ಹಾಗಾದ್ರೆ ಸರಿಯಾದ ಉತ್ತರ ಇದಕ್ಕೆ? ಆಪ್ಷನ್ ಒಂದು, ನಾಯಕನು ಗುಂಪಿನ ಅವಶ್ಯಕತೆಗಳಿಗಾಗಿ ಹೋರಾಡ್ತಾ ಇರ್ತಾನೆ ಅನ್ನೋದು ಸರಿಯಾದ ಉತ್ತರ ಆಗಿರುತ್ತೆ. ಇತ್ತೀಚಿನ ಸೈಕಾಲಜಿಸ್ಟ್ ಏನ್ ಮಾಡ್ತಾರೆ, ಏನಂತ ಹೇಳಿದ್ದಾರೆ, ನಾಯಕನಾದಂಥವನು ಆತನ ಒಂದು ಗುಂಪಿಗೆ, ಅದು ಏನು ಗ್ರೂಪ್ ಇದೆ ಆ ಒಂದು ಗ್ರೂಪ್ನ ಅವಶ್ಯಕತೆಗಳಿಗೋಸ್ಕರ ಹೋರಾಟವನ್ನ ಮಾಡ್ತಾ ಇದ್ದಾರೆ ಅಂತ ಹೇಳ್ತಾ ಇದ್ದಾರೆ. ಮುಂದಿನ ಒಂದು ಪ್ರಶ್ನೆ, ಇಪ್ಪತ್ತೊಂದನೇ ಪ್ರಶ್ನೆ ನೋಡಿ. ಗುಂಪು ಕೆಲಸದ ಯಶಸ್ವಿಯನ್ನು ಪ್ರಮುಖವಾಗಿ ನಿರ್ಧರಿಸಬಲ್ಲ ಶಕ್ತಿ ಎಂದರೆ ಡ್ಯಾಶ್. ಗುಂಪು ಕೆಲಸ ಅಂದ್ರೆ ಏನು, ಗ್ರೂಪ್ ಸ್ಟಡಿ ತರ ಆಗಿರ್ಬೋದು ಅಥವಾ ಗುಂಪಲ್ಲಿ ನಾವು ಏನು ಕೆಲಸ ಮಾಡ್ತೀವಿ ಆ ಒಂದು ಗುಂಪಿನ ಕೆಲಸದ ಯಶಸ್ವಿಯನ್ನ ಪ್ರಮುಖವಾಗಿ ನಿರ್ಧರಿಸಬಲ್ಲಂತಹ ಶಕ್ತಿ ಯಾವುದು ಅಂತ ಕೇಳಿದ್ದಾರೆ. ನಾಯಕನನ್ನು ಸ್ವೀಕರಿಸುವುದು, ತೃಪ್ತಿಕರವಾದ ಸಂವಹನ, ಮೂಲ ಉದ್ದೇಶ ಹಾಗೂ ಗುರಿಗಳಲ್ಲಿ ಸಮಾನತೆ, ಗುಂಪಿನ ಅನುಭವ ಅಂತ ಇದೆ. ಏನಿರ್ಬೋದು ಹಾಗಾದ್ರೆ ಸರಿಯಾದ ಉತ್ತರ ಇದಕ್ಕೆ? ಆಪ್ಷನ್ ಮೂರು, ಮೂಲ ಉದ್ದೇಶ ಹಾಗೆ ಗುರಿಗಳಲ್ಲಿ ಸಮಾನತೆಯನ್ನ ಇಟ್ಕೊಳ್ಳೋದು ಗುಂಪು ಕೆಲಸದ ಯಶಸ್ವಿಗೆ ಪ್ರಮುಖವಾಗಿ ಯಶಸ್ವಿಯನ್ನ ಪ್ರಮುಖವಾಗಿ ನಿರ್ಧರಿಸಬಲ್ಲಂತಹ ಒಂದು ಶಕ್ತಿ ಅಂತ ಹೇಳ್ಬೋದು. ಇನ್ನು ಮುಂದಿನ ಒಂದು ಪ್ರಶ್ನೆ, ಇಪ್ಪತ್ತೆರಡನೇ ಪ್ರಶ್ನೆ. ಯಾವುದೇ ಪರಿಪೂರ್ಣವಾದ ಕಲಿಕೆಯ ವ್ಯಾಖ್ಯಾನ ಈ ಕೆಳಗಿನದಕ್ಕೆ ಒತ್ತನ್ನು ಕೊಡುತ್ತದೆ. ಯಾವುದೇ ಒಂದು ಪರಿಪೂರ್ಣವಾದಂತಹ ಒಂದು ಕಲಿಕೆ, ಆ ಒಂದು ಕಲಿಕೆಯ ವ್ಯಾಖ್ಯಾನ ಈ ನಾಲ್ಕು ಆಯ್ಕೆಗಳಲ್ಲಿ ಯಾವುದಕ್ಕೆ ಒತ್ತನ್ನು ಕೊಡುತ್ತೆ ಅನ್ನೋದು ಪ್ರಶ್ನೆ. ನೋಡಿ, ಇಲ್ಲಿ ಆಯ್ಕೆ ಒಂದು, ಎರಡು, ಮೂರು, ನಾಲ್ಕು ಆಯ್ಕೆಗಳಿದ್ದಾವೆ. ಸೊ ಈ ನಾಲ್ಕು ಆಯ್ಕೆಗಳಲ್ಲಿ ಸರಿಯಾದ ಉತ್ತರ ಏನು ಹಾಗಾದ್ರೆ? ಎಸ್, ಆಪ್ಷನ್ ಒಂದು, ಕಲಿಕೆಯು ಯಾವಾಗಲೂ ವರ್ತನೆಯಲ್ಲಿನ ಬದಲಾವಣೆಯನ್ನ ಒಳಗೊಂಡಿರುತ್ತೆ ಅನ್ನೋದು ಸರಿಯಾಗಿರುವಂತಹ ಆನ್ಸರ್ ಆಗಿರುತ್ತೆ. ಸ್ನೇಹಿತರೆ, ನಾನು ಏನು ಪ್ರಶ್ನೆಗಳನ್ನು ಹೇಳ್ತಾ ಇರ್ತೀನಲ್ಲ, ನೀವು ಅದನ್ನು ಒಂದು ಬುಕ್ಕಲ್ಲಿ ಬರೆದಿಟ್ಕೊಂಡು ಡೈಲಿ ಅದನ್ನು ಪ್ರಾಕ್ಟೀಸ್ ಮಾಡ್ತಾ ಬಂದರೆ ಅಷ್ಟೋ ವಿಡಿಯೋಗಳಲ್ಲಿ ಮಾಡಿರ್ತಕ್ಕಂತಹ ಪ್ರಶ್ನೆಗಳಲ್ಲಿ ಅಟ್ಲೀಸ್ಟ್ ನಿಮಗೆ ಪಾಸಿಂಗ್ ಮಾರ್ಕ್ಸ್ ಆದರೂ ಬಂದೇ ಬರುತ್ತೆ. ಸೊ ಇನ್ನೂ ಕೂಡ ಟೈಮ್ ಇದೆ, ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ಕವರ್ ಮಾಡೋದಕ್ಕೆ ಪ್ರಯತ್ನ ಮಾಡೋಣ. ಇವಾಗ ನಾನು ಎಮ್ ಸಿ ಕ್ಯೂ ಪ್ರಶ್ನೋತ್ತರಗಳನ್ನು, ಓಲ್ಡ್ ಕ್ವೆಶನ್ ಪೇಪರ್ಸ್ನ ಸಾಲ್ವ್ ಮಾಡ್ತಾ ಇದ್ದೀನಿ. T E T exam call ಆಗಿದ್ದ ತಕ್ಷಣ ನಾನು ಏನು ಸಿಲೆಬಸ್ ಇದೆ ಆ ಸಿಲೆಬಸ್ ಪ್ರಕಾರನೇ ನಿಮಗೆ ವೀಡಿಯೋಸ್ಗಳನ್ನು ಮಾಡಿ ಅಪ್ಲೋಡ್ ಮಾಡ್ತಾ ಇರ್ತೀನಿ. ಸೊ ಈ ರೀತಿಯಾದಂತಹ ವೀಡಿಯೋಸ್ಗಳು ಕೂಡ ನಿಮಗೆ ಅನುಕೂಲ ಆಗ್ತಾ ಇದೆ ಅಂತ ಭಾವಿಸ್ಕೊಳ್ತಾ ಇದ್ದೀನಿ. ಸೊ ಏನೇ ಇದ್ರೂ ಕೂಡ ನನಗೆ ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸಿ ನಿಮ್ಮ ಒಂದು ಒಪಿನಿಯನನ್ನು. ಓಕೆ, ನೆಕ್ಸ್ಟ್ ಮುಂದಿನ ಒಂದು ಪ್ರಶ್ನೆ ನೋಡಿ.
ಬೋಧನಾ ಕಲಿಕೆ ತಂತ್ರದ ಪರಿಣಾಮ ಪ್ರಮುಖವಾಗಿ ಈ ಅಂಶದ ಮೇಲೆ ಅವಲಂಬನೆಯಾಗಿದೆ. ಸೊ ಬೋಧನಾ ಕಲಿಕೆ ತಂತ್ರದ ಒಂದು ಎಫೆಕ್ಟ್ ಏನಿದೆ ಪ್ರಮುಖವಾಗಿ ಯಾವ ಒಂದು ಅಂಶದ ಮೇಲೆ ಡಿಪೆಂಡ್ ಆಗಿದೆ ಅನ್ನೋದು ಪ್ರಶ್ನೆ. ಆಯ್ಕೆ ಒಂದು, ಕಲಿಯುವವನ ಗುಣಲಕ್ಷಣಗಳ ಮೇಲೆ, ಶಿಕ್ಷಕರ ಹಾಗೂ ಅವನ ತಂತ್ರದ ಮೇಲೆ, ಬೋಧಿಸುವ ವಿಷಯದ ಮೇಲೆ, ವಿವಿಧ ಶೈಕ್ಷಣಿಕ ಗುರಿಗಳಿಗೆ ಕೊಟ್ಟಂತಹ ಒಂದು ಆದ್ಯತೆಯ ಮೇಲೆ ಅನ್ನೋದು ಪ್ರಶ್ನೆ. ಸೊ ಸರಿಯಾಗಿರುವಂತಹ ಉತ್ತರ ಏನು ಹಾಗಾದರೆ, ಬೋಧನಾ ಕಲಿಕೆ ತಂತ್ರದ ಪರಿಣಾಮ ಪ್ರಮುಖವಾಗಿ ಯಾವ ಅಂಶದ ಮೇಲೆ ಅವಲಂಬನೆಯಾಗಿದೆ ಅಂತ ಹೇಳಿದ್ರೆ ಬೇರೆ ಬೇರೆ ಶೈಕ್ಷಣಿಕ ಗುರಿಗಳಿಗೆ ಕೊಟ್ಟಂತಹ ಒಂದು ಆದ್ಯತೆಯ ಮೇಲೆ ಡಿಪೆಂಡ್ ಆಗಿರೋ ಅಂಥದ್ದು. ಸೊ ಹಾಗಾಗಿ ಆಪ್ಷನ್ ನಾಲ್ಕು ಸರಿಯಾಗಿರುವಂತಹ ಉತ್ತರ ಆಗಿರುತ್ತೆ. ಮುಂದಿನ ಒಂದು ಪ್ರಶ್ನೆ ನೋಡಿ ಇಲ್ಲಿ, ಇಪ್ಪತ್ನಾಲ್ಕನೇ ಪ್ರಶ್ನೆ, ಈ ಕೆಳಗಿನ ಅಂಶವು ಶೈಕ್ಷಣಿಕ ಮಾಹಿತಿಯನ್ನು ಹೆಚ್ಚು ಸ್ಮೃತಿಯಲ್ಲಿರಿಸಲು ಪೂರಕವಾಗಿದೆ ಅಂತ. ಯಾವ ಒಂದು ಶೈಕ್ಷಣಿಕ ಅಂಶ ಯಾವ ಒಂದು ಅಂಶ ಶೈಕ್ಷಣಿಕ ಮಾಹಿತಿಯನ್ನು ಹೆಚ್ಚು ನೆನಪಿನಲ್ಲಿ ಇಟ್ಕೊಳ್ಳೋದಕ್ಕೆ ಪೂರಕವಾಗಿದೆ ಅನ್ನೋದು ಪ್ರಶ್ನೆ. ಆ ಮಾಹಿತಿ ಪಡೆಯುವಲ್ಲಿ ಅನುಸರಿಸಿದ ವಿಧಾನ, ಕಲಿಯುವವನ ಭೌತಿಕ ಮಟ್ಟ, ಪ್ರಭುತ್ವದ ಮಟ್ಟ, ಕಲಿಯುವವನು ಹೊಂದಿರುವ ಪೂರಕ ಮಾಹಿತಿ ಅಂತ ಇದೆ. ಸೊ ಆನ್ಸರ್ ಏನಪ್ಪಾ ಅಂತ ಹೇಳಿದ್ರೆ ಆಪ್ಷನ್ ಮೂರು ಪ್ರಭುತ್ವದ ಮಟ್ಟ ಅನ್ನೋದು ಸರಿಯಾಗಿರುವಂತಹ ಉತ್ತರ ಆಗಿರುತ್ತೆ. ಮುಂದಿನ ಒಂದು ಪ್ರಶ್ನೆ, ಇಪ್ಪತ್ತೈದನೇ ಪ್ರಶ್ನೆ, ಪಿಯಾಜೆಯವರ ಪರಿಕಲ್ಪನೆ ವಿಕಾಸದ ವರ್ಗಾವಣೆಯಲ್ಲಿ ಕೊನೆಯ ಹಂತ ಯಾವುದು ಅಂತ ಕೇಳಿದ್ದಾರೆ. ಸೊ ಪಿಯಾಜೆಯವರ ಪರಿಕಲ್ಪನೆ ವಿಕಾಸದ ವರ್ಗಾವಣೆಯಲ್ಲಿ ಕೊನೆಯ ಹಂತ ಇದಾಗಿದೆ ಅನ್ನೋದು. ಆಪ್ಷನ್ಸ್ನ ನೋಡಿ, ವಾಸ್ತವಿಕೆಯ ವಾಸ್ತವಿಕೆಯ ಕ್ರಿಯಾ ವಿಚಾರಗಳು, ತಾತ್ವಿಕ ವಿಚಾರ, ಸ್ಥಿರ ಕ್ರಿಯಾ ಪೂರ್ಣ ವಿಚಾರಗಳು, ಅಂತರ್ದೃಷ್ಟಿ ವಿಚಾರಗಳು ಅಂತ ಆಯ್ಕೆಗಳನ್ನು ಕೊಟ್ಟಿದ್ದಾರೆ. ಸರಿಯಾದ ಉತ್ತರ ಏನಪ್ಪಾ ಅಂತ ಹೇಳಿದ್ರೆ ಆಪ್ಷನ್ ಎರಡು ತಾತ್ವಿಕ ವಿಚಾರಗಳು ಅನ್ನೋದು ಸರಿಯಾಗಿರುವಂತಹ ಉತ್ತರ ಆಗಿರುತ್ತೆ. ಸೊ ಇದನ್ನ ಇಂಗ್ಲೀಷ್ನಲ್ಲಿ ಫಾರ್ಮಲ್ ಆಪರೇಷನಲ್ ಹಂತ ಅಂದರೆ ಫಾರ್ಮಲ್ ಆಪರೇಷನಲ್ ಸ್ಟೇಜ್ ಅಂತ ಹೇಳಿ ಕರಿತೀವಿ ಇಂಗ್ಲೀಷ್ನಲ್ಲಿ. ಸೊ ಇದು ಕೊನೆಯ ಹಂತವಾಗಿರುತ್ತೆ. ಇನ್ನು ಮುಂದಿನ ಒಂದು ಪ್ರಶ್ನೆ ನೋಡಿ ಇಲ್ಲಿ, ಇಪ್ಪತ್ತಾರನೇ ಒಂದು ಪ್ರಶ್ನೆ, ಭಾಷಾ ಬೆಳವಣಿಗೆಯಲ್ಲಿ ಕೆಳಗಿನ ಯಾವ ವಿಧಾನ ಸರಿಯಲ್ಲ ಅಂತ ಕೇಳಿದ್ದಾರೆ. ಸೊ ನೋಡಿ ಇಲ್ಲಿ, ಒಂದು ವಿಷಯದ ಮೇಲೆ ಮಗುವು ಅವ್ಯಾಹತವಾಗಿ ಮಾತನಾಡಲು ಬಿಡುವುದು, ಮಕ್ಕಳ ಸ್ವಂತ ಭಾಷೆಯ ಬಳಕೆಯನ್ನು ಒಪ್ಪದಿರುವುದು, ಮಕ್ಕಳು ತೆಗೆದುಕೊಳ್ಳುವ ಉಪಕ್ರಮಗಳನ್ನು ಪ್ರೋತ್ಸಾಹಿಸುವುದು, ಭಾಷಾ ಬಳಕೆಗೆ ಅವಕಾಶ ನಿರ್ಮಿಸಿಕೊಡುವುದು ಅಂತ ಇದೆ. ಸೊ ಸರಿಯಾಗಿರುವಂತಹ ಉತ್ತರ ಏನಪ್ಪಾ ಅಂತ ಹೇಳಿದ್ರೆ ಆಪ್ಷನ್ ಎರಡು ಮಕ್ಕಳ ಸ್ವಂತ ಭಾಷೆಯ ಬಳಕೆಯನ್ನ ಒಪ್ಪದೇ ಇರೋದು ಅನ್ನೋದು ಸರಿಯಾಗಿರುವಂತಹ ಉತ್ತರ ಆಗಿರುತ್ತೆ. ಮುಂದಿನ ಒಂದು ಪ್ರಶ್ನೆ, ಇಪ್ಪತ್ತೇಳನೇ ಪ್ರಶ್ನೆ, ಕಲಿಕೆಯ ಕಲಿಯಲು ಸಿದ್ಧವಾಗಿರುವುದು ಕೆಳಗಿನ ಯಾವುದಕ್ಕೆ ಸಂಬಂಧಿಸಿದೆ ಅಂತ ಕೇಳಿದ್ದಾರೆ. ಕಲಿ ಕಲಿಯೋದಕ್ಕೆ ಸಿದ್ಧವಾಗಿರೋದು ಯಾವ ಹಂತದಲ್ಲಿ ಬೇಕಾದರೂ ಕಲಿಕೆ ಅಂತ ಬಂದಾಗ ಕಲಿಯೋದಕ್ಕೆ ಸಿದ್ಧವಾಗಿರೋದು, ರೆಡಿಯಾಗಿರೋದು ಯಾವುದಕ್ಕೆ ಸಂಬಂಧಪಟ್ಟಿದೆ ಅಂತ. ಸೊ ಆಯ್ಕೆಗಳನ್ನ ನೋಡ್ತಾ ಇದ್ರಲ್ವ, ಆಯ್ಕೆ ಒಂದು, ಎರಡು, ಮೂರು, ನಾಲ್ಕು, ನಾಲ್ಕು ಆಯ್ಕೆಗಳಲ್ಲಿ ಸರಿಯಾಗಿರುವಂತಹ ಉತ್ತರ ಏನು ಹಾಗಾದ್ರೆ ಇಪ್ಪತ್ತ ಏಳನೇ ಪ್ರಶ್ನೆಗೆ ಅಂದರೆ ಆಪ್ಷನ್ ಮೂರು ಕಲಿಕೆಯ ನಿರಂತರ ರೇಖೆಯಲ್ಲಿನ ಮಕ್ಕಳ ಪ್ರಸಕ್ತ ಸಂಜ್ಞಾತ್ಮಕ ಮಟ್ಟ ಅನ್ನೋದು ಸರಿಯಾಗಿರುವಂತಹ ಉತ್ತರ ಆಗಿರುತ್ತೆ. ಕಲಿಯಲು ಸಿದ್ಧವಾಗಿರೋದು ಅಂದರೆ ಕಲಿಕೆಯ ನಿರಂತರ ರೇಖೆಯಲ್ಲಿನ ಮಕ್ಕಳ ಪ್ರಸಕ್ತ ಸಂಜ್ಞಾತ್ಮಕ ಮಟ್ಟ ಅನ್ನೋದು ಸರಿಯಾದ ಆನ್ಸರ್ ಆಗುತ್ತೆ. ಇನ್ನು ಇಪ್ಪತ್ತೆಂಟನೇ ಒಂದು ಪ್ರಶ್ನೆ ನೋಡಿ, ಶಿಕ್ಷಕಿಯೊಬ್ಬರ ತರಗತಿಯಲ್ಲಿ ಕೆಲವು ವಿಕಲಚೇತನ ಮಕ್ಕಳಿದ್ದಾರೆ. ಆಗ ಆಕೆಯ ಕೆಳ ಆಕೆ ಕೆಳಗಿನ ಯಾವ ಹೇಳಿಕೆ ಸೂಕ್ತ ಹೆಚ್ಚು ಸೂಕ್ತವಾದದು ಅಂತ. ಅಂದರೆ ಶಿಕ್ಷಕರು ಪಾಠ ಮಾಡುವಂತಹ ಒಂದು ಸಂದರ್ಭದಲ್ಲಿ ಆ ಕ್ಲಾಸಲ್ಲಿ ಬಹಳಷ್ಟು ಮಕ್ಕಳು ವಿಕಲಚೇತನ ವಿದ್ಯಾರ್ಥಿಗಳು ಇರ್ತಾರೆ. ಸೊ ಆ ಒಂದು ಸಂದರ್ಭದಲ್ಲಿ ಆಕೆಯ ಅಂದರೆ ಟೀಚರ್ ಆ ಒಂದು ಟೀಚರ್ ಕೆಳಗಿನ ಯಾವ ಹೇಳಿಕೆಗೆ ಹೆಚ್ಚು ಸೂಕ್ತ ಅನ್ನೋದು ಸರ ಕ್ವೆಶನ್ ಆಗಿರುವಂಥದ್ದು. ಸೊ ನೋಡಿ, ಇಲ್ಲಿ ಆಯ್ಕೆಗಳನ್ನು ನೀವು ನೋಡ್ತಾ ಇದ್ದೀರಿ ಅಲ್ವಾ? ಸೊ ಆಯ್ಕೆಗಳನ್ನ ನೋಡಿ ಕೂಡ ಆಗಿದೆ, ಗೆಸ್ ಕೂಡ ಮಾಡಿ ಆಯಿತು. ಉತ್ತರ ಏನಿರ್ಬೋದು ಹಾಗಾದರೆ ಇದಕ್ಕೆ? ಇಪ್ಪತ್ತೆಂಟನೇ ಪ್ರಶ್ನೆಗೆ ಆಪ್ಷನ್ ಮೂರು ನೋಡಿ ಇಲ್ಲಿ, ಭೌತಿಕವಾಗಿ ಅನಾನುಕೂಲತೆ ಹೊಂದಿರುವ ಮಕ್ಕಳು ತರಗತಿಯಲ್ಲಿ ಒಂದು ಪರ್ಯಾಯ ಚಟುವಟಿಕೆಯನ್ನ ಮಾಡಬಹುದು ಅನ್ನೋದು ಸರಿಯಾಗಿರುವಂತಹ ಉತ್ತರ ಆಗಿರುತ್ತೆ. ಸೊ ಹಾಗಾಗಿ ಆಪ್ಷನ್ ಮೂರು ಇಪ್ಪತ್ತೆಂಟನೇ ಪ್ರಶ್ನೆಗೆ ಸರಿಯಾದಂತಹ ಉತ್ತರ ಆಗುತ್ತೆ. ಇನ್ನು ಇಪ್ಪತ್ತೊಂಬತ್ತನೇ ಒಂದು ಪ್ರಶ್ನೆ, ಪ್ರತಿಭಾವಂತ ಮಕ್ಕಳು ಡ್ಯಾಶ್ ಅಂತ ಕೇಳಿದ್ದಾರೆ. ಪ್ರತಿಭಾವಂತ ಮಕ್ಕಳು ಹೇಗಿರ್ತಾರೆ ಅನ್ನೋದು ಈ ಒಂದು ಪ್ರಶ್ನೆ. ಕಲಿಕಾದೋಷ ಹೊಂದಿಲ್ಲದಿರು ಹೊಂದಿರುವುದಿಲ್ಲ, ಸಾಮಾನ್ಯವಾಗಿ ಶಾಲೆಯಿಂದ ಒದಗಿಸಲಾದ ಬೆಂಬಲವನ್ನು ಬಯಸ್ತಾರೆ, ಶಿಕ್ಷಕರು ಇಲ್ಲದೆ ತಮ್ಮ ಅಭ್ಯಾಸವನ್ನು ಮಾಡಿಕೊಳ್ತಾರೆ, ಇದರ ಮಕ್ಕಳಿಗೆ ಇತರ ಮಕ್ಕಳಿಗೆ ಉತ್ತಮ ಮಾದರಿಯಾಗಬಲ್ಲರು ಅನ್ನೋದು ಆಯ್ಕೆಗಳು. ಸೊ ಸರಿಯಾಗಿರುವಂತಹ ಉತ್ತರ ಏನು ಅಂತ ಹೇಳಿದ್ರೆ ಆಪ್ಷನ್ ಒಂದು, ಎರಡು, ಮೂರು, ನಾಲ್ಕು, ಸಾಮಾನ್ಯವಾಗಿ ಶಾಲೆಯಿಂದ ಒದಗಿಸಲಾಗದ ಬೆಂಬಲವನ್ನು ಬಯಸ್ತಾರೆ. ಸೊ ಹಾಗಾಗಿ ಪ್ರತಿಭಾವಂತ ಮಕ್ಕಳು ಸಾಮಾನ್ಯವಾಗಿ ಶಾಲೆಯಿಂದ ಒದಗಿಸಲಾಗದ ಬೆಂಬಲವನ್ನು ಬಯಸ್ತಾರೆ ಅನ್ನೋದು ಸರಿಯಾದ ಉತ್ತರ ಆಗಿರುತ್ತೆ. ಇನ್ನು ಕೊನೆಯ ಪ್ರಶ್ನೆ, ಮೂವತ್ತನೇ ಪ್ರಶ್ನೆ, ಪ್ರತಿಭಾವಂತತನ ಇದಕ್ಕೆ ಕಾರಣ ಏನು? ಪ್ರತಿಭಾವಂತತನಕ್ಕೆ ಕಾರಣ ಏನು ಅಂತ ಕೇಳಿದ್ದಾರೆ. ಮನೋವೈಜ್ಞಾನಿಕ ಅಂಶಗಳು, ಅನುವಂಶೀಯ ಕಟ್ಟಳೆ, ಪರಿಸರಾತ್ಮಕ ಅಭಿಪ್ರೇರಣೆ ಅಂದರೆ ಎನ್ವಿರಾನ್ಮೆಂಟಲ್ ಮೋಟಿವೇಶನ್, ಎರಡು ಮತ್ತು ಮೂರರ ಮಿಶ್ರಣ. ಅಂದರೆ ಎರಡು ಮತ್ತು ಮೂರು ಅಂತಂದರೆ ಅನುವಂಶೀಯ ಕಟ್ಟಳೆ ಮತ್ತು ಪರಿಸರಾತ್ಮಕ ಅಭಿಪ್ರೇರಣೆ ಎರಡರ ಮಿಶ್ರಣ ಅಂತ ಕೊಟ್ಟಿದ್ದಾರೆ. ಸೊ ಏನಿರ್ಬೋದು ಹಾಗಾದರೆ ಇದಕ್ಕೆ ಸರಿಯಾಗಿರುವಂತಹ ಉತ್ತರ ಅಂತ ಹೇಳಿದ್ರೆ ಆಪ್ಷನ್ ನಾಲ್ಕು, ಎರಡು ಮತ್ತು ಮೂರರ ಮಿಶ್ರಣ, ಅಂದರೆ ಅನುವಂಶೀಯ ಕಟ್ಟಳೆ ಮತ್ತು ಪರಿಸರಾತ್ಮಕ ಅಭಿಪ್ರೇರಣೆ ಎನ್ವಿ ಎನ್ವಿರಾನ್ಮೆಂಟಲ್ ಮೋಟಿವೇಶನ್ ಇದು ಎರಡೂ ಕೂಡ ಏನಾಗುತ್ತೆ, ಪ್ರತಿಭಾವಂತತನಕ್ಕೆ ಕಾರಣ ಆಗುತ್ತೆ. ಒಬ್ಬ ವಿದ್ಯಾರ್ಥಿ ಪ್ರತಿಭಾವಂತ ಇದ್ದಾನೆ, ಅವನ ಒಂದು I Q level ಜಾಸ್ತಿ ಇದೆ ಅಂತ ಹೇಳಿದರೆ ಅದಕ್ಕೆ ಅನುವಂಶೀಯತೆ ಮತ್ತು ಪರಿಸರ ಎರಡೂ ಕೂಡ ಕಾರಣ ಆಗುತ್ತೆ. ಹಾಗಾಗಿ ಆಪ್ಷನ್ ನಾಲ್ಕು, ಎರಡು ಮತ್ತು ಮೂರರ ಮಿಶ್ರಣ ಅನ್ನೋದು ಸರಿಯಾದ ಉತ್ತರ ಆಗಿರುತ್ತೆ. ಸೊ ನೋಡಿದ್ರಲ್ಲ ಸ್ನೇಹಿತರೆ, ಇದಾಗಿತ್ತು ಇವತ್ತಿನ ಶೈಕ್ಷಣಿಕ ಮನೋವಿಜ್ಞಾನಕ್ಕೆ ಸಂಬಂಧಪಟ್ಟ ಹಾಗೆ ಒಂದಷ್ಟು ಪ್ರಮುಖ ಪ್ರಶ್ನೋತ್ತರಗಳು. ಸೊ ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆಯಿತು ಅಂತಂದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳೇನೇ ಇದ್ರೂ ಕೂಡ ನನಗೆ ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸಿ ಅಂತ ಹೇಳ್ತಾ, ಇದೇ ರೀತಿ ಹೆಚ್ಚಿನ ವೀಡಿಯೋಸ್ಗಳಿಗೋಸ್ಕರ ನಿರಂತರವಾಗಿ ನನ್ನ ಚಾನಲನ್ನು ನೋಡ್ತಾ ಇರಿ. ಮುಂದಿನ ವೀಡಿಯೋಸ್ಗಳಲ್ಲಿ ನಾನು ನಿಮಗೆ ಸಿಗ್ತೀನಿ. ಅಲ್ಲಿ ತನಕ ಎಲ್ರಿಗೂ ನಮಸ್ಕಾರ.